ಹೊಸಕೋಟೆಯ the town cooperative bank ಲಿಮಿಟೆಡ್ಗೆ ನೂತನ ಅಧ್ಯಕ್ಷರಾಗಿ ಬಲ್ಬ್ ಮಂಜು, ಉಪಾಧ್ಯಕ್ಷರಾಗಿ ಅಕ್ಬರ್ ಬೈರಿಜಾನ್ ಆಯ್ಕೆ. ಶಾಸಕರಾದ ಶರತ್ ಬಚ್ಚೇಗೌಡ ಸೇರಿದಂತೆ ವಿವಿಧ ಮುಖಂಡರುಗಳಿಂದ ಅಭಿನಂದನೆ. ದೇಶದಲ್ಲಿ ಹಲವಾರು ಸಂಘ ಸಂಸ್ಥೆಗಳು, ಕೋಆಪರೇಟಿವ್ ಸೊಸೈಟಿಗಳು, ಬ್ಯಾಂಕ್ಗಳು ಹುಟ್ಟಿಕೊಳ್ಳುತ್ತವೆ. ಆದರೆ ಉಳಿದುಕೊಂಡು ಹೋಗುವುದು ಕಷ್ಟ ಸಾಧ್ಯ. ಅಂಥದ್ರಲ್ಲಿ ಹೊಸಕೋಟೆ ನಗರದಲ್ಲಿ 110 ವರ್ಷಗಳ ಹಿಂದೆ ಪ್ರಾರಂಭವಾದ the town cooperative bank 19,000 ಷೇರುದಾರರನ್ನು ಹೊಂದಿ ಲಾಭದಾಯಕದತ್ತ ನುಗ್ಗುತ್ತಿದೆ. ಇಂತಹ ಸೊಸೈಟಿ ಕಳೆದ 5 ವರ್ಷ ಕಾಂಗ್ರೆಸ್ ಸುಪರ್ದಿಯಲ್ಲಿದ್ದು, ನಂತರ ಬಿಜೆಪಿ ಸುಪರ್ದಿಗೆ ಬಂದಿದ್ದು, ಈಗ ಪುನಃ ಮತ್ತೆ ಶಾಸಕ ಶರತ್ ಬಚ್ಚೇಗೌಡ ನೇತೃತ್ವದ ಕಾಂಗ್ರೆಸ್ ಪಕ್ಷದ ವಶವಾಗಿದ್ದು, ಚುನಾವಣೆಯಲ್ಲಿ ಎಂಟು ಅಭ್ಯರ್ಥಿಗಳು ಕಾಂಗ್ರೆಸ್ ಹಾಗೂ ಐದು ಅಭ್ಯರ್ಥಿಗಳು ಬಿಜೆಪಿ ಬೆಂಬಲಿತ ಅಭ್ಯರ್ಥಿಗಳಾಗಿ ಜಯಗಳಿಸಿದ್ದು, ಇಂದು ನಡೆದ ಅಧ್ಯಕ್ಷ ಸ್ಥಾನ ಆಯ್ಕೆಗೆ ಅಧ್ಯಕ್ಷ ಸ್ಥಾನದ ಆಕಾಂಕ್ಷಿಯಾಗಿ ಕಾಂಗ್ರೆಸ್ ಬೆಂಬಲಿತ ಬಲ್ಬ್ ಮಂಜೂರವರು, ಉಪಾಧ್ಯಕ್ಷ ಸ್ಥಾನಕ್ಕೆ ಅಕ್ಬರ್ ಬೈರಿಜಾನ್ರವರು ನಾಮಪತ್ರ ಸಲ್ಲಿಸಿದರು. ಇನ್ನು ಬಿಜೆಪಿ ಬೆಂಬಲಿತ ಅಭ್ಯರ್ಥಿಗಳಾಗಿ ಕಿರಣ್ ಮತ್ತು ವೆಂಕಟಲಕ್ಷ್ಮೀರವರು ನಾಮಪತ್ರವನ್ನು ಸಲ್ಲಿಸಿದ್ದು, ಬಲ್ಬ್ ಮಂಜು ಮತ್ತು ಅಕ್ಬರ್ ಬೈರಿಜಾನ್ರವರು ಅಧ್ಯಕ್ಷ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಇವರನ್ನು ಹೊಸಕೋಟೆಯ ಶಾಸಕರಾದ ಶರತ್ ಬಚ್ಚೇಗೌಡ ಸೇರಿದಂತೆ ಬಿ.ಇ. ಬೈರೇಗೌಡ ಹಾಗೂ ನಿರ್ದೇಶಕರು, ಹಲವಾರು ಮುಖಂಡರುಗಳು, ಅವರ ಸ್ನೇಹಿತರು, ಬಂಧುವರ್ಗದವರು ಕೂಡ ಶುಭ ಹಾರೈಸಿದ್ದಾರೆ. ಇದೇ ಸಂದರ್ಭದಲ್ಲಿ ನೂತನ ಅಧ್ಯಕ್ಷರಾದ ಬಲ್ಬ್ ಮಂಜೂರವರು, ಉಪಾಧ್ಯಕ್ಷರಾದ ಅಕ್ಬರ್ ಬೈರಿಜಾನ್ರವರು ಮತ್ತು ನಿರ್ದೇಶಕರಾದ ಗೋಪಿನಾಥ್ ಅವರು ಮಾತನಾಡಿ, ಹೊಸಕೋಟೆಯಲ್ಲಿ 100ಕ್ಕೂ ಹೆಚ್ಚು ವರ್ಷಗಳ ಕಾಲ ಇತಿಹಾಸ ಇರುವ ಬ್ಯಾಂಕ್ ಕಳೆದ 10 ವರ್ಷಗಳಿಂದ ನಮ್ಮ ಆಡಳಿತ ಕೈತಪ್ಪಿದ್ದು, ಇಂದು ನಮ್ಮ ವಶಕ್ಕೆ ಬಂದಿದ್ದು, ಫೆಬ್ರವರಿಯಲ್ಲಿ ನಡೆದ ಚುನಾವಣೆ ಕಾರಣಾಂತರಗಳಿಂದ ಕೋರ್ಟ್ನಿಂದ ಫಲಿತಾಂಶ ಪ್ರಕಟವಾಗಿದ್ದು, ಎಂಟು ಜನ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿದ ಎಲ್ಲ ಷೇರುದಾರರಿಗೂ, ಮತದಾರರಿಗೂ ಹಾಗೂ ಮುಖಂಡರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸುತ್ತೇನೆ. ನಾವು ಚುನಾವಣಾ ಪ್ರಣಾಳಿಕೆಯಲ್ಲಿ ಕೊಟ್ಟ ಭರವಸೆಯನ್ನು ಈಡೇರಿಸಲು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡುತ್ತೇವೆ. ಹಾಗೆಯೇ ಸಂಘ ಸಂಸ್ಥೆಗಳಲ್ಲಿ ಯಾವುದೇ ರಾಜಕೀಯ ಮಾಡಬಾರದು. ಎಲ್ಲ ಷೇರುದಾರರನ್ನು ಒಗ್ಗಟ್ಟಾಗಿ ಸೇರಿಸಿಕೊಂಡು ಬ್ಯಾಂಕ್ನ ಪ್ರಗತಿ ಪಥದತ್ತ ಕೊಂಡೊಯ್ಯುತ್ತೇವೆ ಎಂದರು.
ಫೆಬ್ರವರಿ 9ನೇ ತಾರೀಕು ನಡೆದಿದ್ದು ಚುನಾವಣೆ. ಕಾನೂನು ಹೋರಾಟಗಳೆಲ್ಲ ಮಾಡಿಕೊಂಡು ಲಾಸ್ಟು ಒಂದು ವಾರದ ಹಿಂದೆ ನಮ್ಮನ್ನು ರಿಸಲ್ಟ್ ಅನೌನ್ಸ್ ಮಾಡಿದ್ರು. ಇವತ್ತು ನಮಗೆ 17ನೇ ತಾರೀಕು ಅಧ್ಯಕ್ಷರು, ಉಪಾಧ್ಯಕ್ಷರು ಚುನಾವಣೆ ನಡೆಸಿದ್ರು ಚುನಾವಣಾಧಿಕಾರಿ. ಅದರಲ್ಲಿ ರಿಸಲ್ಟ್ ಬಂದಾಗ ನಮ್ಮದು ಕಾಂಗ್ರೆಸ್ ಬೆಂಬಲಿತ ಶರತ್ ಬಚ್ಚೇಗೌಡರು ನೇತೃತ್ವದಲ್ಲಿ ಎಂಟು ಸೀಟ್ ನಮ್ಗೆ ಬಂದಿತ್ತು. ಅದ್ರ ಪ್ರಕಾರ ಇವತ್ತು ಅಧ್ಯಕ್ಷರು, ಉಪಾಧ್ಯಕ್ಷರು ಚುನಾವಣೆ ಆಯಿತು. ಅಧ್ಯಕ್ಷರಾಗಿ ನನ್ನನ್ನು ಆಯ್ಕೆ ಮಾಡಿದ್ದಾರೆ ನಮ್ಮ ಹೈಕಮಾಂಡು ಮತ್ತು ಉಪಾಧ್ಯಕ್ಷರಾಗಿ ನಮ್ಮ ಅಕ್ಬರ್ ಬೈರಿ ಅವ್ರನ್ನ ಆಯ್ಕೆ ಮಾಡಿದ್ದಾರೆ. ಅವರು ಏನು ನಮ್ಮ ಶರತ್ ಬಚ್ಚೇಗೌಡರು ನಮ್ಮ ಮೇಲೆ ನಂಬಿಕೆ ಇಟ್ಟು, ಆಮೇಲೆ ಷೇರ್ದಾರ್ ಏನು ನಮ್ಮ ಮೇಲೆ ನಂಬಿಕೆ ಇಟ್ಟು ನಮಗೆ ಮತದಾನ ಮಾಡಿ, ನಮ್ಮ ಇದು ನಮ್ಮ ಶರತ್ ಬಚ್ಚೇಗೌಡರು ಜನಪ್ರಿಯ ಶಾಸಕರು, ಕೆಎನ್ಎಕ್ಸ್ ಅಧ್ಯಕ್ಷರು, ಅವ್ರ ನೇತೃತ್ವದಲ್ಲಿ ಕಾಂಗ್ರೆಸ್ ಬೆಂಬಲಿತ ಎಂಟು ಜನ ನಾವು ಗೆದ್ದಿದ್ದೀವಿ. ಆಮೇಲೆ ಆಪೋಸಿಷನಲ್ಲೂ ಐದು ಜನ ಗೆದ್ದಿ. ಸರ್ವತೋಮುಖ ಅಭಿವೃದ್ಧಿ ಹೊಂದಬೇಕು, ಠೇವಣಿದಾರರ ಸುರಕ್ಷತೆ ನೋಡಬೇಕು, ಗ್ರಾಹಕರಿಗೆ ಅನುಕೂಲ ಮಾಡಬೇಕು. ಆ ನಿಟ್ಟಿನಲ್ಲಿ ನಮ್ಮ ಶರತ್ ಬಚ್ಚೇಗೌಡರು ನೇತೃತ್ವ, ಅವ್ರ ಮಾರ್ಗದರ್ಶನ, ನಮ್ಮ ಟೌನು ಅಧ್ಯಕ್ಷರಾದ ಬಿ ಬೈರೇಗೌಡರ ಮಾರ್ಗದರ್ಶನ, ಅದು ಆಮೇಲೆ ಹಿಂದೆ ಈ ಸಂಸ್ಥೆಗೆ ದುಡಿದಂಥ ಮಾಜಿ ಅಧ್ಯಕ್ಷರುಗಳು, ಉಪಾಧ್ಯಕ್ಷರುಗಳು, ನಿರ್ದೇಶಕರು ಅವರ ಸಲಹೆ ಸೂಚನೆಗಳು ತಗೊಂಡು ಇನ್ನು 5 ವರ್ಷ ಬ್ಯಾಂಕ್ನ ಏಳಿಗೆಗೆ ಏನೆಲ್ಲ ಮಾಡಬೇಕು, ಷೇರುದಾರರ ಅನುಕೂಲಕ್ಕೆ ಏನೆಲ್ಲ ಮಾಡಬೇಕು, ನಾವೆಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡ್ತೀವಿ. ಮುಂದಕ್ಕೆ ನಾವೇನು ಪ್ರಣಾಳಿಕೆಯಲ್ಲಿ ನಾವೇನು ಪ್ರಕಟ ಮಾಡಿದ್ವಿ ಚುನಾವಣೆ ಸಂದರ್ಭದಲ್ಲಿ, ಅದನ್ನು ಮ್ಯಾಕ್ಸಿಮಮ್ಮು ನಾವು ಅದನ್ನು ಮಾಡೋದಕ್ಕೆ ನಮಗೂ ಕಾನೂನು ಅದೆಲ್ಲ ನೋಡಬೇಕಾಗ್ತದೆ, RBI guidelines ನೋಡಬೇಕಾಗ್ತದೆ, ಸರ್ಕಾರದಿಂದ ಬರೋ ಕಾನೂನುಗಳನ್ನ ನಾವು ಪಾಲನೆ ಮಾಡಬೇಕಾಗ್ತದೆ. ಅದನ್ನೆಲ್ಲ ನೋಡಿಕೊಂಡು ಷೇರುದಾರರಿಗೂ ಹಿತದೃಷ್ಟಿ, ಬ್ಯಾಂಕ್ನ ಹಿತದೃಷ್ಟಿ ನೋಡಿಕೊಂಡು ನಾವೇನು ಪ್ರಣಾಳಿಕೆಯಲ್ಲಿ ಹೇಳಿದ್ವಿ ಎಲ್ಲನೂ ಮಾಡೋದಕ್ಕೆ ಜಂಟಿ ಸಾಲ ಕೊಡುವಂಥ ಒಂದು ಇದಿರ್ಬೋದು, ಪ್ರಣಾಳಿಕೆ ಇರ್ಬೋದು. ಆಮೇಲೆ ಏನು ನಾವು ನೋಟಿಸ್ಗೆ ನಮ್ಮ ಅರ್ಜಿಗಳಿಗೆ ನಾವೇನು ಶುಲ್ಕ ವಿಧಿಸ್ತಾ ಇದ್ವಿ, ಅದನ್ನೆಲ್ಲ ವೇವ್ ಆಫ್ ಮಾಡೋದಕ್ಕೆ ಒಂದು, ಯಾಕಂದರೆ ನಾವು ಸಾಲಗಾರರಿಗೆ ಸಾಲ ಕೊಟ್ಟಿರ್ತೀವಿ, ಅವರು ಬಡ್ಡಿ ಕೊಟ್ಟು ಕಟ್ತಾ ಇರ್ತಾರೆ. ನಾವು ಯಾವುದೋ ಒಂದು ನೋಟಿಸ್ ಕೊಟ್ಬಿಡ್ತೀವಿ ಅಂತ ಅದಕ್ಕೊಂದು 50 ರೂಪಾಯಿ 100 ರೂಪಾಯಿ ಹಾಕೋದೇನು ಅಷ್ಟೇನು ನಮಗೆ ಸಮಂಜಸ ಕಾಣ್ತಾ ಇಲ್ಲ. ಹಿಂದೆನೂ ನಾವು ಡೈರೆಕ್ಟರ್ ಆಗಿದ್ದಾಗ ಅದನ್ನೆಲ್ಲ ನಾವು ವೇವ್ ಆಫ್ ಮಾಡಬೇಕು ಅಂತ ತುಂಬ ಪ್ರಯತ್ನ ಪಟ್ವಿ, ಅದಾಗಲಿಲ್ಲ. ಈ ಸರಿ ನಮ್ಮದೇ ಬೋರ್ಡ್ ಇರೋದ್ರಿಂದ, ನಮ್ಮ ಕೈಯಲ್ಲೇ ಆಡಳಿತ ಇರೋದ್ರಿಂದ ಷೇರುದಾರರ ಹಿತದೃಷ್ಟಿಯಿಂದ ಸಾಲಗಾರರಿಗೆ ಏನು ಅನುಕೂಲ ಬೇಕು, ಅವ್ರ ಮೇಲೆ ಹೊರೆ, ಈ ನೋಟಿಸು ಫೀಸು ಅಂತ ಹೊರೆಗಳನ್ನೆಲ್ಲ ಕಡಿಮೆ ಮಾಡಿ ಜಂಟಿ ಸಾಲನ ಕಾನೂನು ರೀತಿಯಲ್ಲಿ RBI guidelines ಮತ್ತು ನಮ್ಮ ಡಿಪಾರ್ಟ್ಮೆಂಟು ಏನು ಕಾನೂನುಗಳು ಹೇಳುತ್ತೆ ಅದನ್ನು ಪಾಲನೆ ಮಾಡಿಕೊಂಡೇ ನಾವು ಕೊಡಬೇಕಾಗ್ತದೆ. ಅದನ್ನು ತರುವಂಥ ನಿಟ್ಟಿನಲ್ಲಿ ನಾವೆಲ್ಲ ಸೇರಿಕೊಂಡು ನಾವು 13 ಜನನು, ನಮ್ಮ ಕಾಂಗ್ರೆಸ್ ಬೆಂಬಲಿತ 8 ಜನ ಇದ್ದೀವಿ, 5 ಜನ ಅವರು ಇದ್ದಾರೆ, ಅವ್ರನ್ನೂ ಸೇರಿಸ್ಕೊಂಡು ಬ್ಯಾಂಕ್, ಯಾಕಂದರೆ ಬ್ಯಾಂಕಲ್ಲಿ ರಾಜಕಾರಣ ಮಾಡಬಾರ್ದು ಅನ್ನೋ ಒಂದೇ ದೃಷ್ಟಿಯಿಂದ ನಾವೆಲ್ಲ ಒಗ್ಗಟ್ಟಿಗೆ ಹೋಗ್ತೀವಿ. ಆಮೇಲೆ ನಮ್ಮೆಲ್ಲರೂ ನಮ್ಮ 8 ಜನ ಬೋರ್ಡ್ ಪರವಾಗಿ ನಮ್ಮ ಷೇರ್ದಾರರಿಗೆ ಯಾರು ಮತ ಕೊಟ್ಟಿದ್ದಾರೆ ಅವ್ರಿಗೆಲ್ಲ ಧನ್ಯವಾದ ತಿಳಿಸಿ, ನಮ್ಮ ನಾಯಕರಾದ ಶರತ್ ಬಚ್ಚೇಗೌಡರಿಗೆ, ನಮ್ಮ ಅವ್ರಿಗೆಲ್ಲ ಧನ್ಯವಾದ ತಿಳಿಸಿ ನನ್ನ.
9/2/2025 ಟೌನ್ ಕೋಆಪರೇಟಿವ್ ಬ್ಯಾಂಕ್ ಚುನಾವಣೆ ನಡೆದಿತ್ತು. ಆ ಚುನಾವಣೆಯಲ್ಲಿ ನಾವು ಆವತ್ತೇ ಘೋಷಣೆ ಮಾಡಿದ್ವಿ 8-5 ಅಂತ. ಅದಕ್ಕೆ ಯಾವುದೋ ಕಾರಣದಿಂದ ನ್ಯಾಯಾಲಯಕ್ಕೆ ಹೋಗಿತ್ತು. ಅದು 8 ದಿವಸದ ಮುಂಚೆ ನಮ್ಮ ಪರವಾಯಿತು. ನಾವು 8 ಅವ್ರು 5 ಆದ್ರಿ. ಅದಕ್ಕೆ ನಮ್ಮ ಷೇರ್ದಾರ 19,000 ಜನ ಷೇರ್ದಾರಿದ್ದಾರೆ ಸುಮಾರು ಟೌನ್ ಬ್ಯಾಂಕಾಗ. ಅವ್ರಿಗೆಲ್ಲ ನಮ್ಮ ಮತ ಕೊಟ್ಟಿರೋದಕ್ಕೆ ಅವ್ರಿಗೆ ಅಭಿನಂದನೆಗಳು ಸಲ್ಲಿಸ್ತಾ, ನನ್ನ ಚುನಾವಣೆ ಸ್ಪರ್ಧೆ ಮಾಡಿ ಕೊಟ್ಟದ ಹೊಸಕೋಟೆ ವಿಧಾನಸಭೆ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಶರತ್ ಕುಮಾರ್ ಬಚ್ಚೇಗೌಡರಿಗೆ ಮತ್ತು ಬಿ.ವಿ. ಬೈರೇಗೌಡರಿಗೆ ಮತ್ತು BMRD ಅಧ್ಯಕ್ಷರಾದ ಕೇಶವಮೂರ್ತಿ ಅವ್ರಿಗೆ ಮತ್ತು ನಮ್ಮ ಮಾಜಿ PMRD ಅಧ್ಯಕ್ಷರು ವಿಜಯ್ ಕುಮಾರ್ ಅವ್ರಿಗೆ ಮತ್ತು ಮಾಜಿ BMRD ಅಧ್ಯಕ್ಷರಾದ ಜಯರಾಜಣ್ಣವ್ರಕ, ನಮ್ಮ ಸಮಾಜದ ಮುಖಂಡದ ಇಮ್ತಿಯಾಜ್ ಅವರು ಅಣ್ಣವರು ಮತ್ತು ಎಲ್ಲರೂ ಟೌನಿನ ಲೀಡರ್ಗಳು ಮತ್ತು ಕಾರ್ಯಕರ್ತರಿಗೆ ನನ್ನ ಅಭಿನಂದನೆ ಸಲ್ಲಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕಾಂಗ್ರೆಸ್.
ಇವತ್ತು ನನಗೆ ತುಂಬ ಸಂತೋಷದ ದಿನ. ಇವತ್ತು 10 ವರ್ಷದಿಂದ ಇಲ್ಲ ನಮ್ಮ ಬೋರ್ಡು, ಇವತ್ತು ತಗೊಂಡಿದ್ದೀನಿ. ನಮ್ಮ ಸ್ನೇಹಿತನ ಅಧ್ಯಕ್ಷರಾಗಿದ್ದಾನೆ, ಫಸ್ಟ್ ವಿಶಸ್ಸು. ಆಮೇಲೆ ನಾವೆಲ್ಲನೂ ಏನಿದ್ದೀರಿ 8 ಜನ ಕೂಡಿ ನಡೀತೀರಿ. ಯಾವುದಕ್ಕೆ ಎಷ್ಟು ಮಾಡಬೇಕು, ಏನು ಮಾಡಬೇಕು ಎಲ್ಲ ನೋಡಿಕೊಂಡು ಸ್ವಚ್ಛವಾದ ಆಡಳಿತ ಕೊಡ್ತೀರಿ. ನಮ್ಮ ನಾಯಕರಿಗೆ ಒಳ್ಳೆ ಆಡಳಿತ ಕೊಡೋ ಟೀಮ್ ಆಗ್ತೀರಿ ನಮ್ಮ ನಾಯಕರು. ಯಾಕೆಂದರೆ 224 MLAಗಳಲ್ಲಿ ನಮ್ಮ ನಾಯಕರೇ ಉತ್ತಮ, ಅಷ್ಟು ಚೆನ್ನಾಗಿದ್ದಾರೆ. ನಾವೆಲ್ಲ ಇವತ್ತು ಈ ಥರ ಬರಬೇಕು, ಈ ಥರ ಗೆಲ್ಲಬೇಕು, ಜನಗಳ ಮನ್ಸಿಗೆ ಬರಬೇಕು ಅಂದರೆ ನಮ್ಮ ನಾಯಕರನ್ನ ನೋಡಿ ನಮ್ಗೆ ಓಟ್ ಕೊಟ್ಟವ್ರೆ, ನಮ್ಮ ನಾಯಕರ ಆಡಳಿತ ನೋಡಿ ನಮ್ಗೆ ಓಟ್ ಕೊಟ್ಟವ್ರೆ, ನಮ್ಮ ನಾಯಕರ ಕೆಲಸ ನೋಡಿ ನಮ್ಗೆ ಓಟ್ ಕೊಟ್ಟವ್ರೆ. ಹಂಗಾಗಿ ನಾವು ಜನಗಳು ಏನು ಆಶ್ವಾಸನೆ ಇಟ್ಕೊಂಡಿದ್ದಾರೆ ಯಾವುದು ಹುಸಿ ಮಾಡಲ್ಲ, ನೋಡಿಕೊಂಡು ಏನು ಮಾಡಬೇಕು, ಯಾವ ಟೈಮ್ಗೆ ಏನು ಮಾಡಬೇಕು ಅಂತ ನೀಟಾಗಿ ಮಾಡ್ತೀರಿ. ಇದಕ್ಕೆಲ್ಲ ಸಹಕಾರ ಕೊಟ್ಟಂಥ ನಮ್ಮ ಬೈರಣ್ಣವರು ಹಾಗೂ ಎಲ್ಲ ಲೀಡರ್ಗಳು, ಹೆಸರು ಹೇಳೋದು ಬೇಡ, ಎಲ್ಲ ಲೀಡರ್ಗಳಿಗೂ ಧನ್ಯವಾದ ಹೇಳಿ ಈ ಬೋರ್ಡ್ನ ಹಿಂಗೆ ನಡ್ಸ್ಕೊಂಡು ಹೋಗ್ಬೇಕು. ನೆಕ್ಸ್ಟು ನಾವು 13ಕ್ಕೆ 13 ಗೆಲ್ಲಬೇಕು, ಆ ಥರ ಪ್ಲಾನ್ ಮಾಡ್ತೀರಿ.